ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Vadiraj ಜ್ಯೂಸ್ ಮೂಲಕ ವಾದಿರಾಜ್ ಮಾತಾಡ್ತಿರೋದು. ಹೊಸ ಡಿಸೈನ್ನಲ್ಲಿ ಚೈನ್ ಬಂದಿದೆ, ತುಂಬ ಯೂನಿಕ್ ಆಗಿ ಕಾಣುವಂಥ ಡಿಸೈನು. ಲೈಟ್ ವೇಟಲ್ಲಿ ತುಂಬ ಕನ್ಫ್ಯೂಸ್ ಆಗ್ತೀರಾ ಹೇಳಿದರೆ ತೂಕ. ಕೇವಲ ಕೇವಲ ಎಂಟು ಸಾವಿರ ರೂಪಾಯಿ ಬೆಲೆ ಬಾಳುವಂಥ ಕೊಳ ಚೈನ್ ಕೊಡ್ತೀನಿ ಅಂತ ಹೇಳಿದ್ದೆ. ಫಸ್ಟ್ ಟೈಮ್ ಬಂದಿದೆ. ಅಂಗಡಿಯಲ್ಲಿ ಕೂಡ ಡೆಲಿವರಿ ಕೊಡ್ತಾ ಇದ್ದೀವಿ ಒಂದೊಂದೇ ಒಂದೊಂದೇ ಸ್ಟೆಪ್ ಬೈ ಸ್ಟೆಪ್ಪು. ನಿಮಗೂ ಕೂಡ ಆದಷ್ಟು ಬೇಗ ಡೆಲಿವರಿ ಆಗುತ್ತೆ. ತಗೊಂಡಂಥ ಗ್ರಾಹಕ ನಮ್ಮ ಜೊತೆ ಇದ್ರೆ. ಅಕ್ಕ ನಮಸ್ತೆ, ಏನು ಹೆಸ್ರಕ್ಕ, ಯಾವ ಊರು?
ನಮಸ್ತೆ ಅಣ್ಣ. ಪುಷ್ಪ ರಾಣೆಬೆನ್ನೂರು.
ರಾಣೆಬೆನ್ನೂರಿಂದ ಬಂದು ನಮ್ಮ ಹತ್ರ ಚೈನ್ ತೊಗೊಂಡದಕ್ಕೆ ಧನ್ಯವಾದಗಳು ತಿಳಿಸ್ತಾ ಇದ್ದೀವಿ. ಹಾಗೆ ಕೊಳ ಚೈನು ಎಂಟು ಸಾವಿರ ಕೊಡ್ತೀವಿ ಅಂತ ಹೇಳಿದ್ವಿ.
ಹಾಂ, ಚೆನ್ನಾಗಿದೆ ಅಣ್ಣ.
ಅಕ್ಕ ಚೆನ್ನಾಗಿದೆಯಾ? ಎಂಟು ಸಾವಿರ ರೂಪಾಯಿದಲ್ಲಿ ಬರೀ ಉಂಗುರ ಬರಲ್ಲ ಅಂಥದ್ರಲ್ಲಿ ಕೊಳ ಚೈನ್ ಕೊಟ್ಟಿದ್ದೀವಿ. ನಮ್ಮ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಚೆನ್ನಾಗೈತಣ್ಣ, ಚೈನ್ ತುಂಬ ಚೆನ್ನಾಗೈತೆ, ಖುಷಿ ಆಯಿತು.
ಒಟ್ಟಿಗೆ ನೀವು ಅನ್ಕೊಂಡಿದ್ ಹೌದಕ್ಕ, ಅನ್ಕೊಂಡಿದ್ದಕ್ಕಿಂತ ಚೆನ್ನಾಗಿದೆ ಹೇಗೆ?
ಇಲ್ಲ ಅಣ್ಣ, ಚೆನ್ನಾಗಿದೆ.
ನೀವು ಅನ್ಕೊಂಡಿದ್ರೆ ಎಂಟು ಸಾವಿರ ಚೈನ್ ಬರುತ್ತೆ ಅಂತೇಳಿ ಅಲ್ಲ, ಇಷ್ಟು ವರ್ಷದಲ್ಲಿ ಯಾವಾಗಾರ ತಗೊಂಡಿದ್ರೆ ಎಂಟು ಸಾವಿರ ರೂಪಾಯಿ ಕೊಳ ಚೈನ್ನ?
ಇಲ್ಲ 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 ಇಲ್ಲ,
ಸೊ ನಮ್ಮ Vadiraj jewellers ಹೆಂಗಂತೀರಾ ನೀವು?
ಚೆನ್ನಾಗೈತಣ್ಣ. ಒಯ್ದಿದ್ದೀವಿ, ಐಟಮ್ ಎಲ್ಲ ಚೆನ್ನಾಗಿ ಬಂದಿದೆ, ಚೆನ್ನಾಗಿದೆ.
ಹೌದಕ್ಕ, thank ಯು. ಖುಷಿ ಆಯ್ತು ನೀವು ನಮ್ಮ ಹತ್ರ ಬಂದು ಆರ್ಡರ್ ಹಾಕಿದ್ದಕ್ಕೆ.
ಹಾಂ,
ಸೊ ಲೈಟ್ ವೇಟಲ್ಲಿ ಯಾಕೆ ಕೊಟ್ಟಿದ್ದೀವಿ ಅಂದರೆ ಪ್ರತಿಯೊಬ್ಬರಿಗೂ ಕೊಳಚೈನ್ ಹಾಕೋಬೇಕು ಅನ್ನೋ ಒಂದು ಆಸೆ ಇದ್ದೇ ಇರುತ್ತೆ. ಹತ್ತು ಗ್ರಾಮ್ ಇಪ್ಪತ್ತು ಗ್ರಾಮ್ ತಗೊಳ್ಳೋಂಥ ಶಕ್ತಿ ಇರಲ್ಲ. ಲೈಟ್ ವೇಟಲ್ಲೂ ಕೂಡ ಕೊಳಚೈನ್ ಹಾಕ್ಬೋದು ಅಂತ ನಾವು ಎಲ್ಲರೂ ತೋರಿಸ್ತಾ ಇದೀವಿ. ಫಸ್ಟಿಗೆಲ್ಲ ಬಂಗಾರ ತಗೋಬೇಕಾದ್ರೆ ಕೋಟ್ಯಾಧಿಪತಿಗಳೇ ತಗೋಬೋದು ಅಂತ ಇತ್ತು, ಇವಾಗ ಹಂಗಲ್ಲ, ಪ್ರತಿಯೊಬ್ಬರು ಒಬ್ರು ಕೂಡ ಬಂಗಾರ ತಗೊಳ್ಳಿ ಅಂತ ಮಾಡಿದೀವಿ ಅಕ್ಕ. ಖುಷಿ ಆಯ್ತಲ್ವ ಅಕ್ಕ?
ಚೆನ್ನಾಗಿದೆ, ಖುಷಿ ಆಯ್ತು.
ಅಕ್ಕ ಹೆಂಗ ಇಸ್ತಕ್ಕ, ಚೆನ್ನಾಗ್ ಅನಿಸ್ತಾ?
ಹಾ, ಚೆನ್ನಾಗಿದೆ.
ಈಗ ಹಾಕೊಂಡ್ಬಿಟ್ಟಿರಿ ನೀವು ಕೊಳಚೈನ್ನ. ಮುಂದೆ ಬನ್ನಿ ಅಕ್ಕ ಸ್ವಲ್ಪ. ಸ್ನೇಹಿತರೆ ನೋಡಿ, ಕೊಳಚೈನ್ ಒಂದು ಗ್ರಾಮ್ನಲ್ಲಿ ಲೈಟ್ ವೇಟ್ ಅಲ್ಲಿ ಎಂಟು ಸಾವಿರ ರೂಪಾಯಿ ಕೊಳಚೈನ್ ಯಾವ ತರ ಕಾಣುತ್ತೆ ಅಂತೇಳಿ. ಸೊ ಈ ತರ ಅಕ್ಕ ಇಷ್ಟ ಆಯ್ತಾ ಕೊಳಚೈನ್ ನಿಮ್ಗೆ?
ಹಾ, ಇಷ್ಟ ಆಯ್ತು.
ನಿಮ್ಗೂ ತಗೋಬೇಕು ಅಂತ ಅನಿಸ್ತಾ ಇದೆ ಹೆಂಗೆ?
ಹಾ, ಅನಿಸ್ತಾ ಇದ್ರೆ.
ಸೊ ಓಕೆ ಅಕ್ಕ, thank you. ಇದೇ ತರ ಬರ್ತಾ ಇರಿ. ಕೊಳಚೈನ್ ಅಥವಾ ಬಂಗಾರದ ಬಗ್ಗೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇರುತ್ತೆ. ಏನಿದ್ರು ಕೂಡ ಬನ್ನಿ ಅಕ್ಕ. ಧನ್ಯವಾದಗಳು.